ಸಾಧನೆಗೆ ರಹಸ್ಯವಾದ ದಾರಿ ಇದು. ಯಾವ ವಿಷಯವಾದರೂ ಸರಿ, ಸತ್ಯ ಯಾವುದೆಂಬುದನ್ನು ಮೊದಲೇ ತಿಳಿಯಬೇಕು. ಹೇಗೆಂದರೆ ಹಾಗೆ ಮಾತನಾಡಬಾರದು. ಸಮಸ್ಯೆಗಳನ್ನು ಕೊಂಡು ತರಬಾರದು. ಅದಕ್ಕೆ ವಿವೇಕ ಬಹಳ ಅಗತ್ಯ. ವಿವೇಕ ಪುಸ್ತಕ ಪಾಂಡಿತ್ಯ ಅಲ್ಲ. ಮನುಷ್ಯನನ್ನು ಆಪತ್ತಿನಲ್ಲಿ ಸಿಲುಕಿಸದಂತೆ ತಿಳುವಳಿಕೆಯಿಂದ ಹೊರತರುವಂತೆ ಮಾಡಿ ಸರಿಯಾದ ದಾರಿ ತೋರಿಸುವ ದಿಕ್ಸೂಚಿ. ಅವಿವೇಕ ಮೂರ್ಖತನಕ್ಕೆ ದಾರಿ. ವಿವೇಕ ಅವಿವೇಕ ಪರಸ್ಪರ ಶತ್ರುಗಳು. ಅವಿವೇಕಕ್ಕೆ ವಿವೇಕವೆಂದರೆ ಸುತಾರಾಂ ಇಷ್ಟವಿಲ್ಲ. ಮನುಷ್ಯನಿಗೆ ವಿವೇಕವಿದ್ದರೆ ಎಂತಹ ಕಷ್ಟಕರ ಕೆಲಸವಾದರೂ ನಿರಾತಂಕವಾಗಿ ಮುಂದಕ್ಕೆ ಸಾಗುತ್ತದೆ, ನಿರ್ವಿಘ್ನವಾಗಿ ನೆರವೇರುತ್ತದೆ. ವಿವೇಕ ಕೊರತೆ ಉಂಟಾದರೆ ಬುದ್ಧಿ ಕೌಶಲ್ಯದಿಂದ ಮಾಡಿದ ಪ್ರತಿ ಕಾರ್ಯಗಳಲ್ಲಿ ತಿಳುವಳಿಕೆ ಕೆಲಸ ಮಾಡುವುದು ಪ್ರಾರಂಭಿಸುತ್ತದೆ. ಪರೀಕ್ಷಿಸಿ ನೋಡುವವರೆಗೂ ಪರರನ್ನು ನಂಬಬೇಡಿ ಎಂದು ಹೇಳುತ್ತದೆ ವಿವೇಕ. ಅಪನಂಬಿಕೆಯನ್ನು ದೂರವಿರಲಿ. ಒಂಟಿ ಪ್ರಾಣಿ ಕಷ್ಟವನ್ನು, ಬಿಸಿಲನ್ನು, ಹಸಿವು, ದಾಹವನ್ನು ಸಹಿಸಿಕೊಂಡು ಮರಳು ಭೂಮಿಯಲ್ಲಿ ಬಹುಭಾರವನ್ನು ಹೊತ್ತುಕೊಂಡು ಸಾಗುತ್ತದೆ. ಹಾಗೆಯೇ ವಿವೇಕ ಕಷ್ಟಗಳ ಕಡಲನ್ನು ಸುಲಭವಾಗಿ ದಾಟಿಸುತ್ತದೆ. ಅವಿವೇಕ ಮನುಷ್ಯನನ್ನು ಹುಚ್ಚನನ್ನಾಗಿ ಮಾಡಿ ಅಪಹಾಸ್ಯಕ್ಕೀಡು ಮಾಡುತ್ತದೆ. ವಿವೇಕ ಆಶಾಭಾವನೆ ಇಮ್ಮಡಿಗೊಳಿಸಿ ಭುಜ ತಟ್ಟಿ ವ್ಯಕ್ತಿಯನ್ನು ಕಾರ್ಯೋನ್ಮುಖವನ್ನಾಗಿ ಮಾಡುತ್ತದೆ, ಗುರಿಯ ತೀರ ಸೇರಿಸುತ್ತದೆ, ಸಾಧಕನನ್ನಾಗಿ ರೂಪಿಸುತ್ತದೆ. ವಿವೇಕ ಮನುಷ್ಯನಿಗೆ ನಿರಂತರವಾಗಿ ಅಗತ್ಯ. ಆಶಯ, ಗುರಿಗಳು ಇದರಿಂದಲೇ ಸಾಕಾರವಾಗುತ್ತವೆ. ಸಾಮಾನ್ಯ ಮನುಷ್ಯ ಸಹ ಉನ್ನತ ಸ್ಥಾನ ಸೇರಲು ವಿವೇಕ ಆದಷ್ಟು ನೆರವಾಗುತ್ತದೆ. ಲಂಕಾಧಿಪತಿ ರಾವಣನು ಅಹಂಕಾರದಿಂದ ಸೀತೆಯನ್ನು ಅಪಹರಿಸಿಕೊಂಡು ಬಂದನು. ನಿದ್ರೆಯಿಂದ ಎಚ್ಚೆತ್ತ ಕುಂಭಕರ್ಣನಿಗೆ ವಿಷಯ ತಿಳಿಯಿತು. ಅಣ್ಣ, ಅವತಾರ ಪುರುಷನಾದ ಶ್ರೀರಾಮಚಂದ್ರನ ಪತ್ನಿಯನ್ನು ಅಪಹರಿಸಿಕೊಂಡು ಬಂದಿರುವುದು ನಿನ್ನ ಅವಿವೇಕಕ್ಕೆ ಸಾಕ್ಷಿ. ಮತ್ತೆ ಆಕೆಯನ್ನು ರಾಮನ ಬಳಿ ಬಿಟ್ಟು ಕ್ಷಮಾಪಣೆ ಕೇಳು, ನಿನಗೆ ಒಳ್ಳೆಯದಾಗುತ್ತದೆ ಎಂದು ತಮ್ಮ ಕುಂಭಕರ್ಣ ಅಣ್ಣನಿಗೆ ಹಿತವಚನವನ್ನು ನೀಡಿದ. ರಾವಣ ತಮ್ಮನ ಮಾತನ್ನು ತಿರಸ್ಕರಿಸಿದ. ಕೊನೆಗೆ ರಾಮನ ಕೈಯಲ್ಲೇ ಹತನಾದ.
ಅವಿವೇಕದಿಂದ ಅವಸರತನ ಅಧಿಕವಾಗುತ್ತದೆ, ಆಪತ್ತುಗಳು ಉಂಟಾಗುತ್ತವೆ ಎಂದು ಕವಿಯೊಬ್ಬರು ಹೇಳುತ್ತಾರೆ. ಕರ್ತವ್ಯ ಎಂಬ ಬೀಜಗಳನ್ನು ವಿವೇಕ ಎಂಬ ನೀರಿನಿಂದ ತೋಯಿಸಿ ಚೆಲ್ಲಿದರೆ ಆ ಕ್ರಿಯೆ ಬೆಳೆ ಎಂಬ ಫಲಿತಾಂಶ ಸಂಪಾದಿಸಿಕೊಡುತ್ತದೆ. ವಿವೇಕವಂತನು ಸನ್ನಿಹಿತರ ಮಾತುಗಳಲ್ಲಿನ ಒಳಿತು ಕೇಡುಗಳನ್ನು ತಿಳಿದುಕೊಳ್ಳುತ್ತಾನೆ, ಸರಿಯಾದ ನಿರ್ಧಾರ ತೆಗೆದುಕೊಳ್ಳುತ್ತಾನೆ. ಪ್ರತಿಯೊಂದನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಜಾಗ್ರತೆಯಿಂದ ಮುನ್ನಡೆಯುವುದೇ ಭವಿಷ್ಯ. ಬಂಗಾರ ವ್ಯಕ್ತಿಯಲ್ಲಿ ವಿವೇಕ ಉದಯಿಸಿದರೆ ಕೇಡು, ಕಲಹಕ್ಕೆ ಅವಕಾಶವಿರದು. ಮನಸ್ಸು ಹೃದಯವನ್ನು ಕುಗ್ಗಿಸುವ ಮೌಢ್ಯ, ಮೂರ್ಖತನಗಳನ್ನು ಬಿಟ್ಟು ಮನುಷ್ಯ ಮುನ್ನಡೆಯಬೇಕು. ವಿವೇಕದಿಂದ ಜೀವನ ಹೂವಿನಂತೆ ಸುವಾಸನೆ ಹೊರಸೂಸುತ್ತದೆ. ಧನ್ಯವಾದಗಳು.